ಒಂದು ಸುಂದರ ಸಮಾರಂಭದ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂತಹ ಇದೇ ಭಾಗದ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂತಹ ಚಂದ್ರಶೇಖರಣ್ಣ ಅವರೇ ಹಾಗೂ ಇಲಾಖಾ ವತಿಯಿಂದ ಬಂದಿರತಕ್ಕಂತಹ ಇ ಸಿ ಒಗಳಾಗಿರ್ತಕ್ಕಂಥ ಶ್ರೀಯುತ ಸತೀಶ್ ಸರ್ ಅವರೇ, ಈ ಶಾಲೆಯ ಮುಖ್ಯ ಗುರುಗಳೇ, ಬಿ ಆರ್ ಪಿಗಳಾಗಿರ್ತಕ್ಕಂತಹ ಸುಬ್ರಹ್ಮಣ್ಯ ರೆಡ್ಡಿ ಅವರೇ, ಭಾಸ್ಕರ್ ಬಾಬು ಅವರೇ, ಶಂಕರ್ ಸರ್ ಅವರೇ, ರುದ್ರಪ್ಪ ಸರ್ ಅವರೇ, ಟೌನು ಸಿ ಆರ್ ಪಿಗಳಾಗಿರ್ತಕ್ಕಂಥ ಕೃಷ್ಣಪ್ಪ ಸರ್ ಅವರೇ, ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಒಡ್ಡಳ್ಳಿ ಶಾಲೆಯ ಒಡ್ಡಳ್ಳಿ ಕ್ಲಸ್ಟರ್ನ ಸಿ ಆರ್ ಪಿಗಳಾಗಿರ್ತಕ್ಕಂಥ ಮಹೇಶ್ವರವರೇ ಹಾಗೂ ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ನನ್ನ ಎಲ್ಲ ಸನ್ಮಿತ್ರರೇ ಹಾಗೂ ಇದೇ ಕ್ಲಸ್ಟರ್ನ ಎಲ್ಲ ವೃತ್ತಿ ಬಾಂಧವರೇ, ಶಿಕ್ಷಕಿಯರೇ, ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ, ಅತಿಥಿ ಶಿಕ್ಷಕರೇ ಹಾಗೂ ಈ ಕ್ಲಸ್ಟರ್ನ ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ಈ ಒಂದು ಕಾರ್ಯಕ್ರಮವನ್ನ ಆ, ಬಿತ್ತರಿಸಲಿಕ್ಕೆ ಬಂದಿರತಕ್ಕಂತಹ ಮಾಧ್ಯಮ ಮಿತ್ರರೇ, ಸರ್ಕಾರ ಬಹಳ ಉತ್ತಮವಾದಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಪಾಠ ಒಂದೇ ಮಕ್ಕಳಿಗೆ ಸಾಲದು, ಪಾಠದ ಜೊತೆಗೆ ಬದುಕಿಗೆ ಹಲವಾರು ಮಾರ್ಗ ಉಪಾಯಗಳು ಬೇಕು.
ಏ, ಕೂತ್ಕೊಂಡ್ಬಿಡಮ್ಮ, ಎಲ್ಲ ಕೂತ್ಕೊಳ್ಳಿ.
ಮಗು ಹುಟ್ಟಿದ ತಕ್ಷಣನೇ ಹಲವಾರು ಪ್ರತಿಭೆಗಳನ್ನ ತನ್ನ ಜೊತೆ ತರುತ್ತೆ. ಆದ್ರೆ ಆ ಪ್ರತಿಭೆಗಳಿಗೆ ಒಳ್ಳೆಯ ಮಾರ್ಗದರ್ಶನವನ್ನ ನೀಡಿ, ಸಹಕಾರ ನೀಡಿ, ಅದನ್ನ ಎತ್ತರಕ್ಕೆ ಬೆಳೆಯುವಂತ ಕೆಲಸವನ್ನ ಮಾಡ್ಬೇಕಾಗಿರ್ತಕ್ಕಂಥವ್ರು ನಮ್ಮ ಶಿಕ್ಷಕರು ಹಾಗೂ ಪೋಷಕರು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ನಮ್ಮ ಮುಳುಬಾಗಿಲಿನ ಶ್ರೇಷ್ಠ ಕವಿಗಳಾಗಿರ್ತಕ್ಕಂತಹ ಡಿ ವಿ ಜಿಯವರು ಒಂದು ಕೃತಿಯನ್ನು ರಚನೆ ಮಾಡಿದ್ದಾರೆ. ಹುಲ್ಲಾಗು, ಬೆಟ್ಟದ ಕೆಳಗಡೆ ಇರತಕ್ಕಂತಹ ಹುಲ್ಲ ಹುಲ್ಲಿನ ಜೀವನದಂತಾಗಬೇಕು ಮನುಷ್ಯನ ಜೀವನ. ಹೇಗೆ ಅಂತಂದ್ರೆ, ಬೆಟ್ಟದ ಕೆಳಗೆ ಬೆಳೆದಿರ್ತಕ್ಕಂತಹ ಹುಲ್ಲು ಬಹಳ ಸೊಂಪಾಗಿರುತ್ತದೆ, ಮೃದುವಾಗಿರುತ್ತೆ, ಅಷ್ಟೇ ಸಾಫ್ಟ್ ಆಗಿರುತ್ತೆ. ಅದನ್ನ ತಿಂದಂತಹ ಪ್ರಾಣಿಗಳು ಬಹಳ ಸಂತೋಷ ಪಡ್ತವೆ. ಮನೆಗೆ ಮಲ್ಲಿಗೆಯಾಗು, ಮನೆಯ ಮುಂದೆ ಒಂದು ಮಲ್ಲಿಗೆ ಗಿಡ ಇದ್ರೆ ದಾರಿನಲ್ಲಿ ಹೋಗೋರು ಬರೋರು ಒಂದ್ ಹೆಜ್ಜೆ ನಿಂತು ಅದರ ಒಂದು ಸುವಾಸನೆಯನ್ನ ಹೀರಿಕೊಂಡು, ಅಬ್ಬಾ ಎಷ್ಟೊಂದು ಪರಿಮಳ ಬೀರ್ತಾ ಇದೆಯಲ್ಲ ಅಂತ ಅಲ್ಲೊಂದು ಹೆಜ್ಜೆ ನಿಂತು ಮುಂದೆ ಹೋಗ್ತಾರಂತೆ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ದೀನರು, ಬಡವರು, ಹಿಂದುಳಿದವರು, ಕಷ್ಟದಲ್ಲಿರ್ತಕ್ಕಂಥವ್ರು, ಅವರುಗಳ ಮಧ್ಯೆ ದುಃಖದಲ್ಲಿರೋರಿಗೆ ಸಾಂತ್ವನ ಹೇಳೋರಾಗ ಆಗ್ಬೇಕು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡುವಂತವ್ರು ಆಗಿರ್ಬೇಕು, ಬೇರೊಬ್ಬರ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ನಾವು ಅವರ ಜೊತೆ ನಡೆಯೋರಂತಾಗಬೇಕು. ಬೆಲ್ಲ ಸಕ್ಕರೆ ಅಂತಂದ್ರೆ ಬೆಲ್ಲ ಸಕ್ಕರೆ ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ. ನಾವು ಅವ್ರ ಜೊತೆ ಇದ್ದಾಗ, ಕಷ್ಟ ಕಷ್ಟದಲ್ಲಿರೋರ ಜೊತೆ ನಾವು ಇದ್ದಾಗ ಅವರಿಗೆ ಬೆಲ್ಲ ಸಕ್ಕರೆ ತಿಂದಷ್ಟು ಸಿಹಿಯಾದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ದಂಗಾಗುತ್ತೆ. ಹಾಗೆ ವಿಧಿಯ ನಮ್ಮ ಮೇಲೆ ಕಷ್ಟಗಳನ್ನ ಕಷ್ಟಗಳ ಮೇಲೆ ಕಷ್ಟಗಳನ್ನ ಕೊಡ್ತಾ ಇದ್ರು ಕೂಡ, ಮಳೆ ಜೋರಾಗಿ ಸುರಿತಾ ಇದ್ರು ಕೂಡ ಕಲ್ಲು ಬಂಡೆ ಯಾವ ಕಡೆಯಿಂದ ಜಗ್ಗೋದಿಲ್ಲ, ಅದ್ರ ಪಾಡ್ಗೆ ಅದು ನಿಂತಿರುತ್ತೆ. ಎಷ್ಟೇ ಮಳೆ ಬರ್ಲಿ ಅದಕ್ಕೆ ಯಾವುದೇ ಚಿಂತೆನೇ ಇಲ್ಲ. ದೇವರು ಕೂಡ ನಮ್ಗೆ ಕಷ್ಟಗಳನ್ನು ಕೊಟ್ಟಾಗ ಜೀವನದಲ್ಲಿ ಕಲ್ಲಿನಂತೆ ನಾವು ನಿಲ್ಲುವಂತಹ ಒಂದು ದೃಢ ಮನಸ್ಸಿನವರಾಗಬೇಕು. ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಈ ಸಮಾಜ ಹೇಗಿರುತ್ತೋ ಹಾಗೆ ನಾವು ಕೂಡ ಎಲ್ಲರಲ್ಲಿ ಬೆರೆಯುವಂತರಾಗಬೇಕು. ಅಂತಹ ಒಂದು ಶಿಕ್ಷಣವನ್ನ ಕೊಡ್ತಕ್ಕಂಥದ್ದು ಸರ್ಕಾರಿ ಶಾಲೆ. ನೋಡಿ, ಸರ್ಕಾರಿ ಶಾಲೆ ಮಕ್ಕಳಿಗೂ ಪ್ರೈವೇಟ್ ಶಾಲೆ ಮಕ್ಕಳಿಗೂ ತುಂಬಾ ವ್ಯತ್ಯಾಸ ಇದೆ. ಸರ್ಕಾರಿ ಶಾಲೆಗಳಲ್ಲಿ ವಿಭಿನ್ನವಾದಂತಹ ರೀತಿಯಲ್ಲಿ ಮಕ್ಕಳಿಗೆ ಎಲ್ಲಾ ರೀತಿಯ ಒಂದು ಪ್ರೋತ್ಸಾಹವನ್ನ ಕೊಡ್ತಾ ಇರ್ತಕ್ಕಂಥ ಕೆಲಸವನ್ನ ನಮ್ಮ ಶಿಕ್ಷಕರು ಮಾಡ್ತಾ ಇರ್ತೀವಿ. ಜೊತೆಗೆ ಯಾವುದೇ ಒಂದು ಮಗು ಯಾವ ಒಂದು ಪ್ರತಿಭೆಯಲ್ಲಿ ಆಸಕ್ತಿ ಇದೆಯೋ ಆ ಪ್ರತಿಭೆಯನ್ನ ಅನಾವರಣಗೊಳಿಸಿ ಅದಕ್ಕೆ ಉತ್ತೇಜನವನ್ನ ನೀಡುವಂತ ಕೆಲಸವನ್ನ ನಮ್ಮ ಶಿಕ್ಷಕರು ಮಾಡ್ತಾ ಇದ್ದೀರಿ. ಜೊತೆಗೆ ಪೋಷಕರು ಅದಕ್ಕೆ ಒಂದು ಅವಕಾಶ ಕೊಡಬೇಕಾಗಿದೆ. ಅನೇಕ ಕ್ಷೇತ್ರಗಳಿವೆ, ಕ್ರೀಡಾ ಕ್ಷೇತ್ರ ಆಗಿರ್ಬೋದು, ಸಂಗೀತ ಕ್ಷೇತ್ರ ಆಗಿರ್ಬೋದು, ಚಿತ್ರಕಲೆ ಆಗಿರ್ಬೋದು, ಅಥವಾ ನಟನೆ ಆಗಿರ್ಬೋದು, ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ಎಷ್ಟೊಂದು ಸಾಧನೆ ಮಾಡಿರ್ತಕ್ಕಂಥವ್ರನ್ನ ನಾವು ನೆನ್ಸ್ಕೊಂಡಾಗ ಅವರೆಲ್ಲನೂ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆದ್ಮೇಲೆ ಅವ್ರೇನ್ ಸಾಧನೆ ಮಾಡ್ಲಿಲ್ಲ. ಅವರು ಸಹ ನಿಮ್ಮಂತೆ ಶಾಲಾ ಒಂದು ವ್ಯವಸ್ಥೆಯಿಂದ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸ್ಕೊಂಡು ಬಂದಂತವ್ರು. ಇವತ್ತು ಸಚಿನ್ ತೆಂಡೂಲ್ಕರ್ ಅವರಾಗಿರ್ಬೋದು, ಕ್ರೀಡಾ ಕ್ಷೇತ್ರದಲ್ಲಿ ಇಡೀ ಪ್ರಪಂಚನೇ ಅವರ ಹೆಸರನ್ನ ಹೇಳ್ತದೆ, ಅಷ್ಟೊಂದು ಸಾಧನೆ ಮಾಡಿದ್ದಾರೆ. ಹಾಗೇನೆ ಸಂಗೀತ ಕ್ಷೇತ್ರ ಆಗಿರ್ಬೋದು, ನಟನೆಗಳಲ್ಲಾಗಿರ್ಬೋದು, ಚಿತ್ರಕಲೆಯಲ್ಲಾಗಿರ್ಬೋದು, ಆಮೇಲೆ ವಾದ್ಯನ ನುಡಿಸುವಂತವರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಒಂದೊಂದು ರೀತಿಯಾದಂತಹ ಒಂದು ಕೌಶಲ್ಯಗಳಿರ್ತದೆ. ಆ ಕೌಶಲ್ಯಗಳನ್ನ ಬೆಳೆಸಿ ಅದಕ್ಕೆ ಉತ್ತೇಜನ ನೀಡ್ತಕ್ಕಂಥ ಕೆಲಸವನ್ನ ನಮ್ಮ ಶಿಕ್ಷಕರು ಮಾಡಬೇಕು. ಮಕ್ಕಳಿಗೆ ಈಗಾಗಲೇ ಧೈರ್ಯವನ್ನ ತುಂಬುವಂತಹ ಕೆಲಸ ಇದು. ಸರ್ಕಾರ ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಹಾಕೊಂಡಿದೆ. ಮಕ್ಕಳಿಗೆ ಈಗಿಂದ ಅವರಿಗೆ ನಾಲ್ಕು ಜನರ ಮುಂದೆ ನಿಂತ್ಕೊಂಡು ಧೈರ್ಯವಾಗಿ ಮಾತಾಡುವಂತಹ ಒಂದು ಶಕ್ತಿಯನ್ನ ಕೊಡುವಂತಹ ಒಂದು ಕಾರ್ಯಕ್ರಮಗಳು ಇವಾಗಿದ್ದಾವೆ. ಹಾಗಾಗಿ ಮಕ್ಕಳು ಬರೀ ನಾನು ಇಪ್ಪತ್ತು ವರ್ಷ ಆದ್ಮೇಲೆ ಸಾಧನೆ ಮಾಡ್ತೀನಿ, ಮೂವತ್ತು ವರ್ಷ ಆದ ಆದ್ಮೇಲೆ ಸಾಧನೆ ಮಾಡ್ತೀನಿ ಅಂತಂದ್ರೆ ಏನೂ ಸಾಧನೆ ಮಾಡಕ್ಕಾಗಲ್ಲ. ಈಗ ಯಾರ್ಯಾರಿಗೆ ಯಾವ್ಯಾವ ಒಂದು ರಂಗದಲ್ಲಿ ಆಸಕ್ತಿ ಇದೆಯೋ ಅವ್ರು ಈಗ್ಲಿಂದಲೇ ಅದನ್ನ ಪ್ರಯತ್ನ ಮಾಡಿದಾಗ ಮಾತ್ರ ಮುಂದೊಂದು ದಿನ ಯಶಸ್ಸನ್ನು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೆ ಉದಾಹರಣೆಯಾಗಿ ನಾನೇ ಒಂದು ಉದಾಹರಣೆ ಹೇಳ್ತೀನಿ. ನನ್ನ ಶಾಲೆನಲ್ಲಿ ಒಬ್ಬ ವಿದ್ಯಾರ್ಥಿ ಇದ್ದ, ಯಾವಾಗ ನೋಡು ಕ್ರಿಕೆಟ್ ಆಡೋದು ಅವನು. ಪಾಠ ಓದಲ್ಲ, ಬರೆಯಲ್ಲ, ಏ ಹೊಡೆದ್ರೆ ಏಟ್ ತಿಂತಾನೆ, ಕ್ರಿಕೆಟು ಕ್ರಿಕೆಟು ಕ್ರಿಕೆಟ್, ಯಾವಾಗ ನೋಡು ಕ್ರಿಕೆಟ್ ಆಡೋದೆ. ಮನೆ ಕೂಡ ತಂದೆ ತಾಯಿಗಳು ಕೂಡ ಸುಮಾರು ಸರಿ ಕಂಪ್ಲೇಂಟ್ ಹೇಳಿದ್ರು, ಸರ್ ಇವನು ಯಾವಾಗೂ ಕ್ರಿಕೆಟ್ ಆಡ್ಕೊಂಡೇ ಇರ್ತಾನೆ ಸರ್, ಸೊ ರಜೆ ಇದ್ರೆ ಮನೆಗೆ ಬರೋದಿಲ್ಲ ಸರ್, ಇವನು ಓದಲ್ಲ ಸರ್ ಅಂತ ಹೇಳಿ ಹಲವಾರು ಬಾರಿ ಕಂಪ್ಲೇಂಟ್ ಮಾಡಿದ್ರು.
ತಂದೆ ತಾಯಿ ಆಸೆ ಏನಿರುತ್ತೆ? ಮಗು ಚೆನ್ನಾಗಿ ಓದ್ಬೇಕು, ಯಾವ್ದೋ ಒಂದು ಉದ್ಯೋಗಕ್ಕೆ ಹೋಗ್ಬೇಕು, ಮುಂದೆ ಅವನು ಒಳ್ಳೆ ಜೀವನ ರೂಪಿಸ್ಕೋಬೇಕು ಅನ್ನೋದೇ ತಂದೆ ತಾಯಿ ಆಸೆ. ಆದ್ರೆ ಇವನೇನ್ ಮಾಡ್ತಾನೆ, ಯಾವಾಗೋ ಕ್ರಿಕೆಟ್ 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 ಅಲ್ಲಿ ಆಡ್ತಾ ಇದ್ನು. ಕೊನೆಗೆ ಅವನಿಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟು ಅವ್ರ ತಂದೆ ತಾಯಿ ಅವನನ್ನ ಬಿಟ್ಬಿಟ್ರು, ನಿನ್ ಪಾಡಿಗೆ ನೀನು ಕ್ರಿಕೆಟ್ ಆಡ್ಕೋಪ ಅಂತ ಬಿಟ್ರು. ಇವತ್ತು ಒಂಬತ್ತನೇ ಕ್ಲಾಸ್ ಅಲ್ಲಿ ಓದ್ತಾ ಇದ್ದಾನೆ. ಎಸ್ ಚದುಮನಹಳ್ಳಿ ಶಾಲೆಯ ವಿದ್ಯಾರ್ಥಿ ಗಗನ್ ತೇಜ್ ಅಂತಕ್ಕಂಥವನು. ಮೊನ್ನೆ ಸುಮಾರು ಆ, ಹರಿಯಾಣ, ಡೆಲ್ಲಿ, ಆ, ಗುಜರಾತ್, ಇಲ್ಲಿ ಎಲ್ಲೆಲ್ಲಿ ಸ್ಟೇಟ್ ಲೆವೆಲ್ ಮ್ಯಾಚಸ್ ನಡೀತು ಆ ಕಡೆ ಎಲ್ಲ ಹೋಗ್ಬಿಟ್ಟು ಅವನೆಲ್ಲ ಕಡೆನೂ ಮೆಡಲ್ ತಕೊಂಡ್ ಬಂದಿದ್ದಾನೆ. ಇವಾಗ ನಾಳೆ ತಿಂಗಳು ಶ್ರೀಲಂಕಾದಲ್ಲಿ ಅಂಡರ್ ಸೆವೆಂಟೀನ್ ಮ್ಯಾಚ್ ನಡೀತಾ ಇದೆ, ಅದಕ್ಕೆ ಸೆಲೆಕ್ಟ್ ಆಗಿದ್ದಾನೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದಾನೆ ಅಂಡರ್ ಸೆವೆಂಟೀನ್ಗೆ. ತಂದೆ ವೃತ್ತಿಯಲ್ಲಿ ಒಬ್ಬ ಆಟೋ ಡ್ರೈವರ್ ಆಗಿದ್ರು. ಮನೆ ನಡೆಸೋದು ಕಷ್ಟ ಇದೆ, ಮಗು ಓದ್ಕೊಳ್ಳಿ, ಚೆನ್ನಾಗ್ ಆಗ್ಲಿ ಅವನ್ ಭವಿಷ್ಯ ಅಂತ ಹೇಳಿ ತಂದೆ ಎಷ್ಟೇ ಕಷ್ಟಪಟ್ರು ಅವನ ತಂದೆ ಮಾತು ಕೇಳಿಲ್ಲ. ಕ್ರಿಕೆಟು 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 ಅಂದ್ರು. ಅವನ ಅಭಿರುಚಿಯನ್ನ ಕಂಡಂತ ತಂದೆ ಏನ್ ಮಾಡಿದ್ರು, ಆಟೋ ಓಡಿಸೋದನ್ನ ಬಿಟ್ರು. ಅವನನ್ನ ಕರ್ಕೊಂಡು ಹೋಗೋದು, ಪ್ರಾಕ್ಟೀಸ್ ಕೊಡ್ಸೋದು, ಕರ್ಕೊಂಡ್ ಬರೋದು, ಮತ್ತೆ ಶಾಲೆಗೆ ಬಿಡೋದು, ಈ ಕೆಲಸದಲ್ಲಿ ನಿರತರಾಗ್ಬಿಟ್ರು ತಂದೆ. ಯಾಕೆ ಅಂತಂದ್ರೆ ಶಿಕ್ಷಣ ಕ್ಷೇತ್ರ ಎಲ್ಲರ ಆಸೆ ಏನಂದ್ರೆ ಶಿಕ್ಷಣದಲ್ಲಿ ಮುಂದುವರಿಲಿ, ಒಂದು ಉದ್ಯೋಗ ಬರ್ಲಿ, ಅವನು ಬದುಕು ಚೆನ್ನಾಗಿರ್ಲಿ ಅಂತ ನೋಡ್ತಾರೆ. ಆದ್ರೆ ಅವನಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸಿ ಅವನು ಮುಂದೆ ಹೋಗ್ಲಿ ಅಂತ ಹೇಳ್ತಕ್ಕಂಥವ್ರು ತುಂಬಾ ಕಷ್ಟ. ಆದ್ರೆ ಅವನನ್ನ ಅರ್ಥ ಮಾಡ್ಕೊಂಡಂತ ತಂದೆ ಪ್ರತಿದಿನ ಇವಾಗ ಆಟೋನಲ್ಲಿ ಕರ್ಕೊಂಡು ಹೋಗ್ತಾರೆ, ಪ್ರಾಕ್ಟೀಸ್ ಕೊಡಿಸ್ತಾರೆ, ಕರ್ಕೊಂಡ್ ಬಂದ್ ಬಿಡ್ತಾರೆ. ಇವತ್ತು ಅವನು ಅಂಡರ್ ಸೆವೆಂಟೀನ್ ಅಲ್ಲಿ ನಾಳೆ ತಿಂಗಳಲ್ಲಿ ಶ್ರೀಲಂಕಾಗೆ ಹೋಗ್ತಾ ಇದ್ದಾನೆ. ಮುಂದೊಂದು ದಿನ ಅವನು ನಮ್ಮ ಭಾರತದ ಒಂದು ಟೀಮ್ ಅಲ್ಲಿ ಒಬ್ಬ ಅಭ್ಯರ್ಥಿಯಾಗಿ ನಾವು ಕಂಡ್ರು ಸಹ ಆಶ್ಚರ್ಯ ಇಲ್ಲ. ನಾಳೆ ದಿವಸ ಟಿ ಈ ಮ್ಯಾಚ್ಗಳು ಬರ್ತಾ ಇದೆ, I P L ಮ್ಯಾಚ್ಗಳು. ಒಂದು ಅವನ ಅದೃಷ್ಟ ಚೆನ್ನಾಗಿದೆ, ಏನಾದ್ರು ಒಂದು I P L match ಅಲ್ಲಿ ಅವ್ನು ಸೆಲೆಕ್ಟ್ ಆಗ್ಬಿಟ್ಟ ಅಂತಂದ್ರೆ ಅವನು ನೇರವಾಗಿ ಇಂಡಿಯಾ ಟೀಮ್ಗೆ ಎಂಟ್ರಿ ಕೊಟ್ಟಂಗೆ ಆಗುತ್ತೆ. ಹಾಗಾಗಿ ಯಾರಲ್ಲಿ ಯಾವ ಶಕ್ತಿ ಇದೆಯೋ ಅದನ್ನ ಗುರುತಿಸಿ ಶಿಕ್ಷಕರು ಅದಕ್ಕೆ ಪ್ರೋತ್ಸಾಹ ಕೊಡಬೇಕು.